ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Laxmi Hebbalkarಗೆ ಹೈಕಮಾಂಡ್ ಬಿಗ್ ಶಾಕ್ ಕೊಡ್ತಿದೆ. ಈಗ ಡೆಲ್ಲಿಯಿಂದ ಶಾಕಿಂಗ್ ಸುದ್ದಿ ಬಂದು ಅಪ್ಪಳಿಸ್ತಾ ಇದೆ Laxmi Hebbalkar ಅವ್ರಿಗೆ. ಹಾಗಾದ್ರೆ Laxmi Hebbalkar ತಲೆದಂಡ ಬಹುತೇಕ ಫಿಕ್ಸ? ಏನಿದು ಮತ್ತೊಂದು ಅವಾಂತರ ಇಲಾಖೆಯಲ್ಲಿ, Laxmi Hebbalkar ಇಲಾಖೆಯಲ್ಲಿ ಮತ್ತೊಂದು ಮಹಾ ಅವಾಂತರ ಈಗ ಬಟ ಬಯಲಾಗಿದ್ದು ಕಸಿವಿಸಿಗೊಳಗಾಗಿದೆ ಕೈ ಸರ್ಕಾರ. ಮೊದಲೇ ಟಾರ್ಗೆಟ್ ಆಗಿದ್ರು Laxmi Hebbalkar ಅವರು ಕೈಪಾಳ್ಯದಲ್ಲಿ, ಯಾಕಂದ್ರೆ ಅವರ ಸ್ಪೀಡ್ ಜಾಸ್ತಿ ಅಂತ. ಸಹಜವಾಗಿ DK camp, Siddu camp ಅಂತ ಇರುವಾಗ ಮೊದಲೇ ಟಾರ್ಗೆಟ್ ಆಗಿದ್ರು. ಈಗ ತಲೆದಂಡ ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇದೆ. ಸ್ಫೋಟಕ ಸುದ್ದಿಯೊಂದು ಬ್ಲಾಸ್ಟ್ ಆಗ್ತಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಸದ್ಯ Gruhalakshmi ಅವಾಂತರ ಕೈ ಕಮಾಂಡ್ ತನಕ ತಲುಪಿದೆ. ಯಾಕಂದ್ರೆ ಇಡೀ ಸೆಷನ್ ಅನ್ನ ಜೀವಂತವಾಗಿರಿಸೋದಕ್ಕೆ ಬಿಜೆಪಿಗೆ ಬ್ರಹ್ಮಾಸ್ತ್ರವಾಗಿದ್ದು ಅದೇ Gruhalakshmi ವಿಚಾರ. Laxmi Hebbalkar ಅವರು ಹ್ಯಾಂಡಲ್ ಮಾಡಿದ ರೀತಿಯಿಂದಾಗಿ ಕೈ ಸರ್ಕಾರಕ್ಕೆ ಮಹಾ ಮುಖಭಂಗ ಆಯಿತು ಅನ್ನೋ ರಿಪೋರ್ಟು ತಲುಪಿದೆ ಹೈಕಮಾಂಡ್ ಅನ್ನ. ಸೊ Laxmi Hebbalkar ಅವರು ಸಮರ್ಥರೇ ಅಲ್ಲ ಅನ್ನೋ ರೀತಿಯಲ್ಲಿ ವರದಿ ಕೊಡೋದಕ್ಕೆ ಬೇಕಾದಷ್ಟು ಜನ ರೆಡಿ ಇದ್ದಾರೆ. ಸೊ ಈಗ ನೋಡಿ Laxmi Hebbalkar ಅವರ ಬಗ್ಗೆ ಏನು ಆಗ್ತಾ ಇದೆ ಕೈಕಮಾಂಡ್ ಮಟ್ಟದಲ್ಲಿ ಅಂತ. ನಂಬರ್ 1, Rahul Gandhi ಸಿಟ್ಟಾಗಿದ್ರು. CT Ravi versus Lakshmi Hebbalkar case ನೆನಪಿರಬಹುದು. ಇದು ಜೋರು ಜಟಾಪಟಿಯಾಗಿತ್ತು. ಇದೆಲ್ಲ ಸರ್ಕಾರಕ್ಕೆ ಅನವಶ್ಯಕ ತಲೆನೋವು ಅಂತ ಹೈಕಮಾಂಡ್ ರಿಪೋರ್ಟ್ ಅನ್ನ ಕೇಳಿತ್ತು, ಸಿಟ್ಟು ಮಾಡಿಕೊಂಡಿತ್ತು ಅನ್ನೋ ವಿಚಾರ ಬಂದಿತ್ತು ಕಳೆದ ವರ್ಷದ್ದಿದು. ಈಗ ನೋಡಿದ್ರೆ Laxmi Hebbalkar ಅವರು ಒಂದೇ ಒಂದು ಕೆಲಸ ಮಾಡಿದ್ರೆ ಸಾಕಿತ್ತು, ಸರ್ಕಾರಕ್ಕೆ ಮುಜುಗರ ಆಗ್ತಿರ್ಲಿಲ್ಲ. ಜನವರಿ ಫೆಬ್ರವರಿದು ಕೊಟ್ಟಿದ್ರೋ, ಅಂದರೆ ಫೆಬ್ರವರಿ ಮಾರ್ಚ್ದು ಕೊಟ್ಟಿದ್ರೋ ಬಿಟ್ಟಿದ್ರೋ, ಕೊಟ್ಟಿರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದೇ ರೀತಿ ಹೆಂಗಿದೆಯೋ ಹಂಗೆ ಯಥಾವತ್ತಾಗಿ ಟೆಕ್ನಿಕಲ್ ರೀಸನ್ಸಿಂದ ಫೆಬ್ರವರಿ ಮಾರ್ಚ್ ಮಿಸ್ ಆಗಿದೆ ಅಂತ ಆನ್ಸರ್ ಕೊಟ್ಬಿಟ್ಟಿದ್ರೆ ಮುಗ್ದೋಗಿತ್ತು. ಟೆಕ್ನಿಕಲ್ ರೀಸನ್ ಇದೆಯಾ ಅಂತ ಪ್ರಶ್ನೆಯಲ್ಲಿಯೇ MaheshTenginkai ಅವರು ಸೇರಿಸಿದ್ರು. ಅಂಥದ್ರಲ್ಲಿ ಅವರು ಆ ಉತ್ತರ ಕೊಡದೆ ಕೊಟ್ಟಿದ್ದೀವಿ ಅಂದ್ಬಿಟ್ರು, ಸಿಕ್ಕಾಕೊಂಡ್ರು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ಳೋದು ಅಂತಾರಲ್ಲ, ಆ ರೀತಿ ಎಲ್ಲ ಜಿಲ್ಲೆಗಳಿಂದ ರಿಪೋರ್ಟ್ ತೆಗೆದು ಮುಗಿ ಬಿತ್ತು ಬಿಜೆಪಿ ಸರ್ಕಾರಕ್ಕೆ ಮಹಾ ಮುಜುಗರ ಆಯ್ತದು. ಯಾಕಂದ್ರೆ ಎಗರಿಸ್ಕೊಂಡು ಬಂದಿದ್ದಾರೆ. ಲಾಸ್ಟ್ ಈಗ ಲೇಟೆಸ್ಟ್ ಬಂದಿಲ್ಲ ಅಂದ್ರೆ ಒಂದು ಲೆಕ್ಕ ಆಗಿತ್ತು, ಎಗರಿಸ್ಕೊಂಡು ಬಂದಿದ್ದಾರೆ. ಸೊ ಉತ್ತರ ಕೊಡುವಲ್ಲಿ ಇಲಾಖೆಯಿಂದ ಮಹಾ ಎಡವಟ್ಟಾಯ್ತು. ಇದು ಸರ್ಕಾರಕ್ಕೆ ದೊಡ್ಡ ತಲೆನೋವಾಯ್ತು. ಹೈಕಮಾಂಡ್ ತನಕ ಸುದ್ದಿ ಮುಟ್ಟಿದೆ, Laxmi Hebbalkar ಅವರು ಒಬ್ರು ಅಸಮರ್ಥ ಸಚಿವೆ ಅಂತ ವರದಿ ಮೇಲೆ ವರದಿ ಹೋಗಿದೆ. ನಂಬರ್ 1. ಈಗ ಮತ್ತೊಂದು ಮಹಾ ಎಡವಟ್ಟು ನೋಡಿ ಏನಾಗಿದೆ ಅಂತ.
Laxmi Hebbalkar ಅವರ ಇಲಾಖೆಯಲ್ಲಿ ಮತ್ತೊಂದು ಅವಾಂತರ ಆಗಿದೆ. 2023ರಿಂದ 2024ರ ನವೆಂಬರ್ವರೆಗೆ Gruhalakshmi ಹಣ ಸತ್ತವರ ಅಕೌಂಟ್ಗೆ ಜಮಾ ಆಗಿದೆ. 64,000ಕ್ಕೂ ಅಧಿಕ ಮೃತರ ಅಕೌಂಟ್. ಎಷ್ಟು? 10, 20, 100 ಸಾವಿರ ಅಲ್ಲ, 64,000 ಮೃತರ ಅಕೌಂಟ್ಗೆ 2,000 ರೂಪಾಯಿ ಜಮಾ ಹಾಕೊಂಡು ಬಂದಿದೆ. ಒಟ್ಟು ಮೊತ್ತ ಸುಮಾರು 70 ಕೋಟಿಗೂ ಅಧಿಕ, 79 ಕೋಟಿ. ಸತ್ತವರ ಅಕೌಂಟ್ಗೆ ಜಮಾ ಆಗಿರೋದು 79 ಕೋಟಿ, 64,000 ಮಹಿಳೆಯರಿಗೆ, ಅಂದರೆ ಅವರ ಅಕೌಂಟ್ಗೆ, ಸತ್ತವರ ಅಕೌಂಟ್ಗೆ. ಈಗೇನು ಮಾಡ್ತಿದೆ ಅಂತ ಕೇಳಿದ್ರೆ, ಇಲಾಖೆ ಬ್ಯಾಂಕ್ಗಳ ಜೊತೆ ಸಭೆ ಮಾಡಕ್ಕೆ ಶುರು ಮಾಡಿದ್ದಾರೆ. ಹಣಕಾಸು ಇಲಾಖೆ ಅಧಿಕಾರಿಗಳು ಎಲ್ಲ ಸಭೆ ಮಾಡ್ತಾ ಇದ್ದಾರೆ. ಬ್ಯಾಂಕ್ಗೆ ಹಾಕಿರೋ ದುಡ್ಡು ಹೆಂಗಾದ್ರೂ ವಾಪಸ್ ತರಿಸ್ಕೋಬೇಕು ಅಂತ. ಈಗ ಗೊತ್ತಾಗ್ತಿದೆ ಅವ್ರಿಗೆ, ಓಹೋ ಸತ್ತವ್ರ ಅಕೌಂಟಿಗೆ ದುಡ್ಡು ಹಾಕ್ಬಿಟ್ಟಿದೀವಿ ಅಂತ. ಹೆಂಗ್ ಗೊತ್ತಾಗ್ಬೇಕಿತ್ತು? ಈಗ ಸತ್ತಾಗ ಜನನೂ ಮೋಸ ಮಾಡಕ್ ನೋಡ್ತಾರೆ ಸಹಜವಾಗಿ, ಬಂದಿಷ್ಟು ದಿನ ಬರ್ಲಿ ದುಡ್ಡು ಅಂತ ಅವ್ರ ಫೋನ್ ಯೂಸ್ ಮಾಡ್ಕೊಂಡು ತಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು, ತಮ್ಮ ಅಕೌಂಟ್ಗೆ ಹಾಕ್ಸ್ಕೊಳ್ಳೋದು, ಏನೋ ಪ್ರಮಾಣ ಪತ್ರ ಸಲ್ಲಿಸಲ್ಲ, ಜನನೂ ನೋಡ್ತಾರೆ. ಬಟ್ ಅಧಿಕಾರಿಗಳು ಇದನ್ನ ಹೇಗೆ ಟ್ರ್ಯಾಕ್ ಮಾಡ್ತಾರೆ? ಅದಕ್ಕೊಂದು ಸಿಸ್ಟಮ್ ಇರತ್ತೆ. ಸರ್ಕಾರ ಒಂದು ಯೋಜನೆ ಜಾರಿಗೆ ತಂದ ಮೇಲೆ ಸತ್ತು ಹೋದ್ರೆ ಮಧ್ಯದಲ್ಲಿ ಅವ್ರಿಗೆ ಕೊಡ್ತಿದ್ದ ದುಡ್ಡು ಬೇರೆಯವ್ರ ಪಾಲಾಗಬಾರ್ದು ಅನ್ನೋದಕ್ಕೂ ಒಂದು ಸಿಸ್ಟಮ್ ಇಟ್ಟಿರ್ತಾರೆ ತಾನೆ. ಈ ದುಡ್ಡು ಬೇರೆ ಅಕೌಂಟ್ಗೆ ನಿರಂತರವಾಗಿ ಟ್ರಾನ್ಸ್ಫರ್ ಆಗ್ತಿದೆ ಅಂದ್ರೆ ಅಥವಾ ಎಮರ್ಜೆನ್ಸಿ ವಿತ್ಡ್ರಾವಲ್ ಆಗ್ತಿದೆ ಅಂದ್ರೆ ಏನೋ ಅಲ್ಲಿ ನಡೀತಿದೆ ಅನ್ನೋದ್ರ ಸುಳಿವು. ಈಗ ಗೊತ್ತಾಗಿರೋದು ಹಂಗೇನೆ. ಇಷ್ಟು ದಿನ ಆದ್ಮೇಲೆ ಏನೋ ಡೌಟ್ ಹೊಡಿತಿದೆಯಲ್ಲ ಅಂತ ಅಧಿಕಾರಿಗಳು ಸಿಕ್ಕಾಪಟ್ಟೆ ದಿನ ಆದ್ಮೇಲೆ ತಲೆಗೆಡಿಸ್ಕೊಂಡು ಚೆಕ್ ಮಾಡಿದಾಗ ಹೌದು ಇಷ್ಟು ಅಕೌಂಟ್ ಸತ್ತಿರೋರ ಅಕೌಂಟ್ಗೆ ಹೋಗಿದೆ ಅನ್ನೋದು ಗೊತ್ತಾಗಿದೆ. ಅದನ್ನ ಮುಂಚೆನೆ ಮಾಡ್ಬೇಕಿತ್ತು. ಒಂದೊಂದೂವರೆ ವರ್ಷ ಹಿಂಗೆ ಸತ್ತವ್ರ ಅಕೌಂಟ್ಗೆ ದುಡ್ಡು ಹಾಕೊಂಡಿದ್ದಾರೆ, ಜನ ಬಳಸ್ಕೊಂಡಿರೋ ದುಡ್ಡು ವಾಪಸ್ ಕೊಡ್ತಾರೆ. ಈಗ ಬ್ಯಾಂಕ್ ಅವ್ರನ್ನ ಕೇಳ್ತಿದ್ದಾರೆ ಹಾಕಿರೋ ದುಡ್ಡು ವಾಪಸ್ ಕೊಡಿಸ್ಕೊಡಿ ಅಂತ. ಇನ್ನೂ ಬಳಕೆ ಆಗಿಲ್ಲ ಅಂದ್ರೆ ಏನಾದ್ರೂ ಮಾಡ್ಬೋದು, ಬಳಕೆ ಆಗ್ಬಿಟ್ಟಿರೋದು ಏನ್ ಮಾಡ್ತಾರೆ ಅವರು? ನೋಡಿ ಇಲ್ಲಿ ಅಧಿಕೃತವಾಗಿ ಅದ್ರ ಬಗ್ಗೆ ಏನೇನು ಅಂಶಗಳಿವೆ ಅಂತ. Gruhalakshmi ಯೋಜನೆಯಡಿ ಮರಣ ಹೊಂದಿದ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮೆಯಾಗಿರುವ ಧನ ಸಹಾಯ ಮೊತ್ತವನ್ನು ಹಿಂದಿರುಗಿಸುವ ಬಗ್ಗೆ ಅಂತ ಈಗ ಚರ್ಚೆ ಆಗಿರೋದು. ಆ ನೋಟ್ ಕೂಡ ಲಭ್ಯವಾಗ್ತಿದೆ ಮೀಡಿಯಾಗಳಿಗೆ. ಎಂಥ ಎಡವಟ್ಟಲ್ವಾ? ಸೊ ಇಲಾಖೆಯನ್ನ ನಿಭಾಯಿಸುವಲ್ಲಿ ಸಂಪೂರ್ಣ ವಿಫಲ ಆಗಿದ್ದಾರಾ? ಕಂಟ್ರೋಲ್ ತಪ್ಪೋಗಿದೆ ಅಧಿಕಾರಿಗಳ ಮೇಲೆ. ಯಾವಾಗ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿರ್ತಾರೆ? ಅವ್ರ ಮೇಲ್ಗಡೆ ಇರೋರು ಸರಿಯಾದ ಹಿಡಿತವನ್ನ ಇಟ್ಕೊಳ್ದೇ ಇದ್ದಾಗ. ಈಗ ಆರ್ಥಿಕ ಇಲಾಖೆ ಮೇಲೆ ಎತ್ತಾಕ್ಬಿಟ್ರು ಅಂದ್ರೆ Siddaramaiah ಉತ್ತರ ಕೊಡ್ತಾರೆ, 5,000 ಕೋಟಿ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಫೈಲ್ ಕಳಿಸ್ಕೊಡ್ತೀನಿ, ಆರ್ಥಿಕ ಇಲಾಖೆ ಕ್ಲಿಯರ್ ಮಾಡ್ದು ಒಂದು ದಿನಾನೂ ನಾ ಇಟ್ಕೊಳ್ಳಲ್ಲ, Gruhalakshmi ದುಡ್ಡು ಹಾಕ್ತೀನಿ ಅಂತ Siddaramaiah ಸೆಡ್ಡು ಹೊಡಿತು DK ಬಣ ಈ ಕೇಸಲ್ಲಿ ಅಲ್ವಾ? ಓಪನ್ ಆಗಿ Laxmi Hebbalkar ಅವರು ತಮ್ಮ ಸೀನಿಯರ್ ಮೋಸ್ಟ್ ಲೀಡರ್ Siddaramaiah ಸೆಡ್ಡು ಹೊಡೆಯೋ ರೀತಿಯಲ್ಲಿ ಆರ್ಥಿಕ ಇಲಾಖೆ ಕಾರಣ ಇದಕ್ಕೆ, ಬಿಡುಗಡೆನೆ ಆಗಿಲ್ಲ ಹಣ ಅಂತ ಹೇಳ್ಬಿಟ್ರು. ಸಾಮಾನ್ಯವಾಗಿ ಹ್ಯಾಂಡಲ್ ಮಾಡೋ ರೀತಿ ಅಲ್ಲ ಇದು. ಸೀನಿಯರ್ಸ್ ಆಗಿದ್ರೆ ಏನ್ ಹೇಳ್ತಿದ್ರು, ಹೌದು ತಪ್ಪಾಗಿದೆ ಅಂತ ಹೇಳ್ತಿದ್ರು, ಬಿಟ್ರೆ ನನಗೂ ಆರ್ಥಿಕ ಇಲಾಖೆಗೂ ಸಂಬಂಧ ಇಲ್ಲ ಅಂತ ಯಾರಾದ್ರೂ ಹೇಳಕ್ ಸಾಧ್ಯನಾ ತಮ್ಮದೇ ಸರ್ಕಾರದಲ್ಲಿ ಇಟ್ಕೊಂಡು? ಒಟ್ನಲ್ಲಿ ಜಟಾಪಟಿ ಬೇರೆ ಆಗ್ತಿರೋದ್ರಿಂದ ಕುರ್ಚಿ ಜಟಾಪಟಿ ಸೆಡ್ ಹೊಡೆದಿದ್ದಾರೆ. ಓಕೆ, ಎಲ್ಲ ಇಲಾಖೆಗಳದ್ದು ಇದೇ ಕಥೆ ಅಲ್ವಾ? ಹಣಕಾಸು ಇಲಾಖೆ ಎಲ್ಲ ಇಲಾಖೆಗಳಿಗೂ ಹಿಂಗೆ ಮಾಡ್ತಿರುತ್ತೆ, ಒಂದು ಹೆಚ್ಚು ಒಂದು ಕಡಿಮೆ. ಬಟ್ ಅದನ್ನು ಫಾಲೋ ಅಪ್ ಮಾಡ್ಕೊಳ್ಬೇಕಾಗಿರೋದು ಯಾರು? ಆಯಾ ಇಲಾಖೆ ಮಂತ್ರಿಗಳು. ಫಾರ್ ಎಕ್ಸಾಂಪಲ್, ಈಗ 5,000 ಕೋಟಿ ಫೆಬ್ರವರಿ ಮಾರ್ಚ್ದು ಮಿಸ್ ಆಗಿದೆ, ಮುಂದಿಂದ ಕೊಟ್ಕೊಂಡು ಬಂದಿದ್ದಾರಲ್ಲ April, May, June, July. April ಕೊಡೋ ಬದಲು ಪೆಂಡಿಂಗ್ ಇದ್ದಿದ್ದು ಕ್ಲಿಯರ್ ಮಾಡಿಸ್ಬೇಕಾಗಿದ್ದಿದ್ದು ಈ ಇಲಾಖೆ ಅಲ್ವಾ? ಹಿಂದಿನ ಬಜೆಟಲ್ಲೇ ಪ್ರೊವಿಷನ್ ಆಗಿರುತ್ತೆ ಇದು ಅನ್ನೋದೇ ಚರ್ಚೆ ಆಗ್ತಿರೋದು. ಏನೂ ಮಿನಿಸ್ಟರ್ ಗೊತ್ತೇ ಆಗದೆ ಇದೆಲ್ಲ ನಡೆದಿರೋಕೆ ಸಾಧ್ಯ ಇಲ್ಲ. ಆ 2 ತಿಂಗಳದ್ದು ರಿಲೀಸ್ ಆಗಿರ್ಲಿಲ್ಲ ಅಂದ್ರೆ ಆಮೇಲೆ ರಿಲೀಸ್ ಆಗಿದ್ದನ್ನ ಪೆಂಡಿಂಗ್ ಅಮೌಂಟ್ಗೆ ಸೀನಿಯಾರಿಟಿ ಮೇಲೆ ಅದಕ್ಕೆ ಕಳಿಸೋ ಥರ ಸರ್ಕಾರದಲ್ಲಿ ಮಾತಾಡ್ಕೊಂಡು ಮಾಡ್ಬೋದಿತ್ತು. ಅದೇನೋ ಆಗದೆ ಇರೋ ಕೆಲಸನ ಇಷ್ಟೆಲ್ಲ ಮುಜುಗರ ಆಗತ್ತೆ ಅಂತ ಸರ್ಕಾರ ಗೊತ್ತೇ ಇರ್ತಿತ್ತು, ಹಿಂಗಾಗಿದೆ ಅಂತ ಗೊತ್ತಾಗಿದ್ರೆ ಅದನ್ನ ಗಮನಕ್ಕೆ ತರಬೇಕಿತ್ತು ಫಸ್ಟ್. ಸಚಿವರ ಗಮನಕ್ಕೆ ಇರ್ಲಿಲ್ವಾ ಹಾಗಾದ್ರೆ ಮೊನ್ನೆ ಬಿಜೆಪಿ ಪ್ರಶ್ನೆ ಕೇಳೋ ತನಕ? ಸೊ ಅವ್ರಿಗೊಂದೋ ಗಮನಕ್ಕೆ ಇರಲ್ಲ, ಇಲ್ಲ ಅದ್ರ ಸೀರಿಯಸ್ನೆಸ್ ಗೊತ್ತೇ ಆಗಿರಲ್ಲ. ಅದು ಒಂದ್ ಎಡವಟ್ಟು. ಅವರೇ ಗಮನ ಹರಿಸಿ ಹಿಂಗಾಗಿದೆ ಸರ್ ಅಂತ ಆರ್ಥಿಕ ಇಲಾಖೆ ಗಮನಕ್ಕೆ ತಂದು CM ಗಮನಕ್ಕೆ ತಂದಿದ್ರೆ, DCM ಗಮನಕ್ಕೆ ತಂದಿದ್ರೆ ಅವ್ರು ಸರಿ ಮಾಡಿಸ್ಬಿಡ್ತಿದ್ರು. DCM CM control ಇಲ್ಲದೆ ಇರೋದು ಏನಿದೆ ಅಲ್ವಾ ಸರ್ಕಾರದಲ್ಲಿ? ಸೊ ಅವ್ರಿಗೆ ಗೊತ್ತೇ ಆಗಿಲ್ಲ ಅದ್ರ ಸೀರಿಯಸ್ನೆಸ್ ಅಂತ ಆಯ್ತು. ಎರಡನೇ ಮಹಾ ಎಡವಟ್ಟೇನು, ಸದನಕ್ಕೆ ತಪ್ಪು ಉತ್ತರ. ಆಮೇಲೆ ಕ್ಷಮೆ ಕೇಳಿ ರಾಜ್ಯದ ಮುಂದೆ ಸರ್ಕಾರ ತಲೆ ತಗ್ಸುವಂತಾಯ್ತು. ಟೆಕ್ನಿಕಲ್ ರೀಸನ್ ಇಂದ ಹಿಂಗಾಗಿದ್ಯಾ ಅದನ್ನೂ ಹೇಳಿ, ಇಲ್ಲ ಯಾಕೆ ಹಿಂಗ್ ಮಧ್ಯದಲ್ಲಿ ಸ್ಕಿಪ್ ಆಗಿದೆ ಆಮೇಲಿನ ಅಮೌಂಟ್ ಬಂದಿದೆ ಅನ್ನೋ ಪ್ರಶ್ನೆಯನ್ನ ಅವ್ರಿಗೂ ಉತ್ತರ ಕೊಡೋಕ್ಕೂ ಈಸಿ ಆಗೋ ಥರ MaheshTenginkai ಅವ್ರು ಟೆಕ್ನಿಕಲ್ ರೀಸನ್ ಅಂತ ಇವರೇ ಕ್ಲೂನೂ ಕೊಟ್ಟು ಬಿಟ್ಟಿದ್ದಾರೆ. ಆ ಕ್ಲೂನೂ ಕೂಡ ಅವರು ಹಿಡ್ಕೊಳಕ್ಕಾಗಿಲ್ಲ. ಈ ಥರ ಪ್ರಾಬ್ಲಮ್ ಆಗಿದೆ ಏನೋ ಒಂದು ಅಂತ ಆನ್ಸರ್ ಕೊಟ್ಟಿದ್ರು ಸಮಸ್ಯೆ ಆಗ್ತಿರ್ಲಿಲ್ಲ, ಆದ್ರೆ ಸುಳ್ಳು ತಪ್ಪು ಮಾಹಿತಿಯನ್ನ ಕೊಟ್ಟು ಬಿಟ್ರು ಅನ್ನೋದು ಕೂಡ ಪಕ್ಷದೊಳಗೇನೆ ಆಕ್ರೋಶಕ್ಕೆ ಕಾರಣ ಆಗಿದೆ ಈಗ. ಸೊ ಕಳೆದ ವರ್ಷ ನೋಡಿದ್ರೆ ಬೆಳಗಾವಿ ಸೆಷನ್ನು ಆ ಹೊತ್ತಲ್ಲಿ ಜೋರು ಜಟಾಪಟಿ, ಊರ್ ಬಾಗಿಲಾಗೋಯ್ತು ಪಕ್ಷದ ಪರಿಸ್ಥಿತಿ ಯಾವ ರೀತಿ ಚೀತು ಅನ್ನೋ ತನಕ ಬಂತು ಅಂದ್ರೆ ಕಡೆಗೆ ಪಕ್ಷದ ಒಳಗಡೆ ಅವರೇ ಇದು ಹ್ಯಾಂಡಲ್ ಮಾಡೋ ರೀತಿ ಅಲ್ಲ ಅಂತೆಲ್ಲ ಆನ್ಸರ್ ಮಾಡಿದ್ರು, ಅವರವರ ಅಭಿಪ್ರಾಯ ಹೇಳ್ಕೊಂಡಿದ್ರು, ನೆನಪಿದೆ ನಮಗೆ. ಈ ವರ್ಷ ನೋಡಿದ್ರೆ ಈ ತರ ಜಟಾಪಟಿ. ಸೊ Laxmi Hebbalkar ಅವರಿಂದ ಪಕ್ಷಕ್ಕೆ ಸರ್ಕಾರಕ್ಕೆ ಮುಜುಗರ ಆದಂತಾಯ್ತಲ್ಲ. ಇದೆಲ್ಲ ರಿಪೋರ್ಟಿಗೆ ಹೈಕಮಾಂಡ್ ತರಿಸ್ಕೊಂಡಿದೆ. ಹೈಕಮಾಂಡ್ ತರಿಸ್ಕೊಳ್ಳೋಕ್ಕಿಂತ ಮುಂಚೆನೆ ಇಲ್ಲಿಂದ ಕೊಡೋದಿಕ್ಕೆ ತುಂಬಾ ಜನ ರೆಡಿ ಇದ್ದಾರೆ. ಹೇಳಿ ಕೇಳಿ Laxmi Hebbalkar ಅವರು ಓವರ್ ಸ್ಪೀಡು ಓವರ್ ಸ್ಮಾರ್ಟು ಅಂತ ಆಗಾಗ ಟಾರ್ಗೆಟ್ ಆಗ್ತಿದ್ದವರೇ ಪಕ್ಷದಲ್ಲಿ, ಅದೇನು ಹೊಸ ವಿಷಯ ಅಲ್ಲ. ಹಾಗಾಗಿ ಈಗ ಸಂಪುಟ ಸರ್ಜರಿ ಆದ್ರೆ ತನ್ನ ಆಪ್ತನಿಗೆ ಸ್ಥಾನ ಕೊಡಿಸೋದಿಕ್ಕೆ ಕಾಯ್ತಿದ್ದಾರೆ ಸಿದ್ದರಾಮಯ್ಯನವರು. ವಿಜಯಾನಂದ ಕಾಶಪ್ಪನವರು ಆ ಭಾಗದವರು ಅಲ್ಲಿ ಸಮುದಾಯದ ಲೆಕ್ಕಾಚಾರದಲ್ಲಿ ಫಿಟ್ ಆಗ್ತಾರೆ. ಸೊ ಸಿದ್ದರಾಮಯ್ಯನವ್ರನ್ನ ಎದುರು ಹಾಕೊಂಡಂಗಾಗಿದೆ ಹೇಳಿ ಕೇಳಿ Laxmi Hebbalkar ಅವರು. ಆರ್ಥಿಕ ಇಲಾಖೆ ಕೊಟ್ಟಿಲ್ಲ ನಾನೇನ್ ಮಾಡೋಕ್ಕಾಗತ್ತೆ ಅನ್ನುವ ಮೂಲಕ ಎದುರು ಹಾಕೊಂಡಂಗಾಗಿದೆ. ಈಗ ನೋಡಿದ್ರೆ ಮತ್ತೊಂದು ಎಡವಟ್ಟು ಬಟಾ ಬಯಲಾಗಿದೆ, ಪ್ರೊಟೆಸ್ಟ್ ಆಗ್ತಿದೆ, ಹೆಣ್ಮಕ್ಳು ದುಡ್ಡು ನುಂಗಿದ Laxmi Hebbalkar ಅಂತ ಜೋರು ಪ್ರೊಟೆಸ್ಟ್ ಆಗ್ತಿದೆ. ಸೊ ತೀವ್ರ ಮುಜುಗರ ಅಂದ್ರೆ ಏನೋ ದೊಡ್ಡದ ಈ ವಾಲ್ಮೀಕಿ ಹಗರಣ, ಎಲ್ಲೋ ದುಡ್ಡು ಹೋಯ್ತು, ಅಧಿಕಾರಿಗಳು ಆಮೇಲೆ ತಲೆಗೆ ಬಂತು, ED entry ಆಯ್ತು, ಆ ಥರದ್ದಾದ್ರೆ ಬೇರೆ. ಇದು ಒಂಥರ ಎಡವಟ್ಟು ಎಡವಟ್ಟು ಮಾಡಿ ಸರ್ಕಾರ ತಲೆ ತಗ್ಸೋ ಹಾಗಾಯ್ತು.
ಸೊ ದಡ್ಡತನದ ಪರಮಾವಧಿ, ಇಂಥವ್ರಿಗೆ ಯಾಕೆ ಸಚಿವ ಸ್ಥಾನ ಅನ್ನೋ ರೀತಿಯಲ್ಲಿ ಅವರು ವಿರೋಧಿಗಳು ಸಹಜವಾಗಿ ಬ್ಯಾಟ್ ಬೀಸ್ತಿರ್ತಾರೆ. ಇಂಥವರಿಂದ ಸರ್ಕಾರಕ್ಕೆ ಇನ್ನೂ ಸಂಕಷ್ಟ. ಮೊದಲೇ ಈ ಥರದ್ದೆಲ್ಲ ಪರಿಸ್ಥಿತಿ ಇರುವಾಗ, ಗ್ಯಾರಂಟಿ ದುಡ್ಡು ಅನುದಾನ ಇಲ್ಲ, ಇಂಥದ್ದೆಲ್ಲ ಇರುವಾಗ ಇಲ್ಲ ಸಲ್ಲದ ವಿಷಯಕ್ಕೆ ಸರ್ಕಾರ ತಲೆ ತಗ್ಸುವಂಗಾಯ್ತಲ್ಲ. ಕ್ಷಮೆ ಕೇಳಿದ್ರಲ್ಲ ಕಡೆಗೆ ಅವರು. ಬಿಜೆಪಿ ಮುಂದೆ, ರಾಜ್ಯದ ಜನರ ಮುಂದೆ ತಲೆ ತಗ್ಸಿ 5,000 ಕೋಟಿ ಎಲ್ಲೋ ಹೋಯ್ತಂತೆ ಅಂತಾನೆ ಮಾತಾಡ್ತಾರೆ ಜನ ಈಗ ಅಲ್ವಾ? ಅವ್ರು ಏನ್ ಹೇಳಿದ್ರು ಈಗ ಕೇಳ್ತಾರ? ಮದ್ಯದ್ ಯಾಕೆ ಎಗರಿಸಿದ್ರು ಅನ್ನೋ ಪ್ರಶ್ನೆ ಬಂದಾಗ, ಅಧಿಕಾರಿಗಳು ಯಾಕೆ ಮಾಹಿತಿ ಕೊಡೋಕೆ ಬಿಜೆಪಿಯವರು ಒಪ್ಲಿಲ್ಲ, ತಲೆ ಮರೆಸ್ಕೊಂಡ್ರು, ಅಸಹಕಾರ ತೋರಿದ್ರು ಅನ್ನೋದೆಲ್ಲ ಬಂದಾಗ, ಓ ಏನೋ ಮೋಸ ಆಗಿದೆ ಅಂತಾನೆ ಬಂದ್ಬಿಡುತ್ತೆ. ಸೊ 5,000 ಕೋಟಿ ಬಿಹಾರಕ್ಕೆ ಕಳಿಸೋಕೆ ನಮ್ ದುಡ್ಡು ಕದ್ದಿದಾರಂತೆ ಅಂತಾನೆ ಮಾತಾಡ್ಕೊಳಕ್ ಶುರು ಮಾಡ್ಬಿಡ್ತಾರೆ. ಆಮೇಲೆ ಏನಾದ್ರೂ ಇರ್ಲಿ ವಾಸ್ತವ, ಒಂದ್ಸಲ ಈ ಚರ್ಚೆ ಬಂತ ಅದೇ ಶುರು ಆಗ್ಬಿಡುತ್ತೆ. ಸೊ ಸರ್ಕಾರಕ್ಕೆ Laxmi Hebbalkar ಅವರ ಎಡವಟ್ಟಿನಿಂದ ಮಹಾ ಮುಜುಗರ ಆಗಿದೆ ಅಂತ ರಿಪೋರ್ಟು ಇಲ್ಲಿಂದಾನೇ ಹೋಗ್ತಿದೆ. ಹೈಕಮಾಂಡ್ ಕೂಡ ಈ ಇನ್ಸಿಡೆಂಟ್ ಬಗ್ಗೆ ಗಮನ ಹರಿಸಿದೆ. ಸೊ Laxmi Hebbalkar ಅವರ ತಲೆದಂಡ ಫಿಕ್ಸ್ ಅಂತಾನೆ ಈಗ ಹೇಳಲಾಗ್ತಿರೋದು. ಕಾದ್ ನೋಡ್ಬೇಕು. ಅವ್ರು ಮೊನ್ನೆ ಖರ್ಗೆ ಅವರೆಲ್ಲ ಬಂದಾಗ ನಿವಾಸಕ್ಕೆಲ್ಲ ಹೋಗಿ ಬಂದಿದ್ರು, ಅವ್ರಿಗೂ ಭಯ ಇದೆ Laxmi Hebbalkar ಅವರು ಡ್ರಾಪ್ ಆಗ್ತಾರೆ ಅಂತ ಚರ್ಚೆ. ಈಗ ಸಂಭಾವ್ಯ ಯಾರ್ಯಾರು ಹೊರಗಡೆ ಹೋಗ್ತಾರೆ ಅನ್ನೋ ಚರ್ಚೆ ಬಂದಾಗ ಅವ್ರ ಹೆಸರು ಮುಂಚೂಣಿಯಲ್ಲೇ ಇತ್ತು, ಡ್ರಾಪ್ ಆಗ್ತಾರೆ Laxmi Hebbalkar ಅವರು ಅಂತ. ಅಂಥದ್ರಲ್ಲಿ ಮೊನ್ನೆ ಉಳಿಸ್ಕೊಳ್ಳೋದಿಕ್ಕೆ ಪ್ರಯತ್ನ ಎಲ್ಲ ಜೋರಾಗಿ ನಡೀತಿದೆ. ಅವ್ರು ಖರ್ಗೆ ಅವ್ರನ್ನೆಲ್ಲ ಭೇಟಿ ಹಾಕೊಂಡು ಬಂದಿದ್ದಾರೆ. ಈಗ ನೋಡಿದ್ರೆ ಎಡವಟ್ಟಿನ ಮೇಲೆ ಎಡವಟ್ಟು ತಾನೇ ಕುತ್ತಿಗೆಗೆ ತಂದ್ಕೊಂಡ್ರ. Laxmi Hebbalkar ಅವರ ಇಲಾಖೆಯಲ್ಲಿ ಪದೇ ಪದೇ ಈಗ ಇಂತಹ ಎಡವಟ್ಟುಗಳೇ ಸದ್ದು ಮಾಡ್ತಾ ಇದ್ದಾವೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.